Hi all, welcome back to the channel guys. ಇವತ್ತು ಸಂಡೇ ಆ್ಯಂಡ್ ಚಿಕನ್ ತರೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಏನಾದರೂ ಸ್ಪೆಷಲ್ ರೆಸಿಪಿ ಮಾಡೋಣ ಅಂತೇಳಿ ತುಂಬ ದಿನ ಆಯಿತು ವ್ಲಾಗ್ ಮಾಡಿದೆ. ಸೊ ಇವತ್ತು ವ್ಲಾಗನ್ನು ಶುರು ಮಾಡ್ಕೊಂಡಿದ್ದೀನಿ. ನನ್ನ ಮಗ ಕೂಡ ಇದ್ದಾನೆ, ರಜೆ ಅಲ್ವಾ, ಇಬ್ಬರು ಬಿಟ್ಟರೆ ಪೆಟ್ ಮಾಡ್ಕೊಳ್ತಾರೆ. ಆ್ಯಂಡ್ ಬರುವಾಗ ಸ್ವಲ್ಪ ಐಟಮ್ಸ್ ತರಲಿಕ್ಕಿದೆ, ಹಾಗೆ ಬರಬೇಕಾದ್ರೆ ರಿಕ್ಷಾದಲ್ಲಿ ಬರುವ ಅಂತ ಹೇಳ್ಬಿಟ್ಟು ಅವನನ್ನು ಕೂಡ ಕರ್ಕೊಂಡಿದ್ದೀನಿ. ಚಿಕ್ಕವನು ಕೂಗ್ತಾ ಇದ್ದ. ಆ್ಯಂಡ್ ತುಂಬ ಮೋಡ ಇದೆ, ಹನ್ನೆರಡು ಗಂಟೆ ಆಯಿತು ಇವಾಗ. ಹೊರಟಿದ್ದೀನಿ ಆಯಿತಾ, ಚಿಕನ್ ತರೋಣ ಅಂತ ಹೇಳ್ಬಿಟ್ಟು. ಸೊ let's go guys. ಬನ್ನಿ ನೋಡಿ, ಏನನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ ಗೈಸ್. ಹಾಯ್ ಮಾಡು. ನಾನು ಕೂಗ್ತಾ ಇದ್ದ ಗೈಸ್ ರಜೆ. ಅದೆಲ್ಲ ತಿನ್ನಕ್ಕೆ ಆಗದಂತ ಹೇಳಿದ್ರೆ ಆಗ್ತಕ್ಕಲ್ಲ ಅವನಿಗೆ, ಅದೇ ಬೇಕು ಅಂತ ಹೇಳಿದೆ, ಅದಕ್ಕೆ ತೆಗೆದುಕೊಟ್ಟದ್ದು.
ಅದು ಎಂತ ಅದು? ಸಿಕ್ಕಿದ್ನೆಲ್ಲ ಕರ್ಕೊಂಡು ಮತ್ತೆ ಊರ ಮೇಲೆ.
ಫಸ್ಟ್ ಟೈಮ್ ಅವನಿಗೆ ಜೇಮ್ಸ್ ತೆಗೆದುಕೊಟ್ಟಿದ್ದು ಆಯ್ತಾ ಗೈಸ್. ಇವಾಗಷ್ಟೇ ಮನೆಗೆ ಬಂದೆ, ಟೈಮು ಒಂದಾಯಿತು. ಸೊ ಲೇಟಾಗಿ ಇನ್ನು ಉದಾಸೀನ ಆಗ್ತಾ ಇತ್ತು, ಪೇಟೆಗೆ ಹೋಗಿ ತೊಗೊಂಬರ್ಬೇಕಲ್ವಾ ಅಂತ ಹೇಳ್ಬಿಟ್ಟು. ಆದರೂ ಏನಾದರೂ ಪದಾರ್ಥಕ್ಕಾಗಲೇಬೇಕು, ಸಂಡೇ ಬೇರೆ, ಚಿಕನ್ ಮಾಡಿಲ್ಲ ಅಂತ ಹೇಳಿದ್ರೆ ಏನು ಊಟ ಮಾಡ್ದಂಗೆ ಆಗಲ್ಲ. ಅದಕ್ಕೋಸ್ಕರ ಹೋಗಿ ಚಿಕನ್ ಕೂಡ ತಗೊಬಂದೆ. ಆ್ಯಂಡ್ ಇವಾಗ ಚಿಕನ್ ರಸಂ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ, ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಪುದೀನ ತಗೊಂಡಿದ್ದೀನಿ, ಆ್ಯಂಡ್ ಪುದೀನ ಸೊಪ್ಪು ಕೊತ್ತಂಬರಿ ಸೊಪ್ಪೆಲ್ಲ ತಗೊಬಂದಿದ್ದೀನಿ. ಆ್ಯಂಡ್ ಪುದೀನ ಕಬಾಬ್ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಬನ್ನಿ ಮಾಡುವ, ಬೇಗ ಟೈಮ್ ಆಯಿತು. ಆ್ಯಂಡ್ ಸಿಕ್ಕಾಪಟ್ಟೆ ಮೋಡ ಇದೆ, ಉಜ್ರಿಗೆ ಹೋಗಿ ಬಂದರೂ ಸ್ವಲ್ಪನೂ ಬೆವರಿಲ್ಲ ಆಯಿತಾ, ಅಷ್ಟು ಒಂಥರ ಮೋಡ ಮೋಡ ವೆದರ್, ಖುಷಿ ಆಗುತ್ತೆ ಈ ಥರ ಮೋಡ ಮೋಡ ಇದ್ದರೆ ಪೇಟೆಗೆಲ್ಲ ಹೋಗುವಾಗ. ಮನೇಲಿದ್ದರೆ ಬೋರಿಂಗೆ ಈ ಥರ ಇದ್ದರೆ ಆಯಿತಾ. ಸೊ let's cook, ಇವಾಗ ಅಡುಗೆ ಮಾಡೋಣ ಬನ್ನಿ. ಕೊತ್ತಂಬರಿ, ಜೀರಿಗೆ, ಸೋಂಪು ಆ್ಯಂಡ್ ಕಾಳು ಮೆಣಸು ತಗೊಂಡಿದ್ದೀನಿ. ಹಾಗೆ ಒಂದು ಮೂರು ಬ್ಯಾಡಗಿ ಮೆಣಸು. ಇದನ್ನು ಇಷ್ಟನ್ನು ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೋಬೇಕು ಫಸ್ಟ್. ಆ್ಯಂಡ್ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಮತ್ತು ಹುಣಸೆ ಹುಳಿ ಆಯಿತಾ. ಇನ್ನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಆ್ಯಂಡ್ ಒಂದು ಮೂರು ಬ್ಯಾಡಗಿ ಮೆಣಸು. ಕಾಳು ಮೆಣಸು ಸ್ವಲ್ಪ ಜಾಸ್ತಿ ಕೂಡ ಹಾಕ್ಕೊಳ್ಬೋದು, ಖಾರ ಜಾಸ್ತಿ ಆಗುತ್ತೆ. ಓಕೆ, ನಾನು ಸ್ವಲ್ಪ ಹಾಕೊಂಡು ಇವಾಗ ಇದನ್ನು ಲೈಟಾಗಿ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಮಿಕ್ಸಿ ಜಾರಿಗೆ ನೀರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಇವಾಗ ನಾವು ಡ್ರೈ ರೋಸ್ಟ್ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕೊಳ್ಳೋಣ. ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹುಣಸೆ ಹುಳಿ, ಹಾಗೆ ಒಂದು ಟೊಮೆಟೊ ಹಾಕ್ತಾ ಇದ್ದೀನಿ, ಸ್ವಲ್ಪ ಕರಿಬೇವಿನ ಸೊಪ್ಪು. ಇಷ್ಟಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ನೈಸಾಗಿ ರುಬ್ಕೊಳ್ತೀನಿ. ಈ ಥರ ರುಬ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕೊಳ್ತಾ ಇದ್ದೀನಿ, ಒಂದು ಸ್ವಲ್ಪ ಬಡ್ಸೊಪ್ಪು.
ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಇದಕ್ಕೆ ನಾವು ಅವಾಗ ಏನು ರುಬ್ಕೊಂಡಿದ್ವಲ್ಲ, ಈ ಪೇಸ್ಟನ್ನು ಹಾಕೊಳ್ಳುವ. ಚೆನ್ನಾಗಿ ಫ್ರೈ ಮಾಡಿ ಇದಕ್ಕೆ ಇವಾಗ ಚಿಕನ್ ಹಾಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊ. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕೊಳ್ಳುವ. ಚಿಕನ್ ರಸಮ್ ಆಗ್ತಾ ಇದೆ. ಆ್ಯಂಡ್ ಇದೆಲ್ಲ ಉರಿತಾ ಉಂಟು ಗೈಸ್, ನೋಡಿ ಕೆಂಪಾಗಿದೆ ಅಲ್ಲ. ಇದು ಹಸಿಮೆಣಸು ಕಟ್ ಮಾಡಿದ್ನಾ, ಸೊ ಜಾಗ್ರತೆಯಲ್ಲೇ ಕಟ್ ಮಾಡಿದೆ. ಆದರೂ ಹೇಗೆ ಎಲ್ಲಿಗೆಲ್ಲ ತಾಗಿತ್ತು ಅಂತಲೇ ಗೊತ್ತಿಲ್ಲ ಗೈಸ್. ಉರಿತಾ ಉಂಟು ಇವಾಗ. ತುಂಬ ಖಾರ ಇದೆ ಅನಿಸುತ್ತೆ ಆಮೇಲೆ ಹಸಿಮೆಣಸು. ಇವಾಗ ಏನು ರೆಡಿ ಮಾಡ್ತಾ ಇದ್ದೀನಿ ರಸಮ. ಒಂದು ಕೆ ಜಿ ಚಿಕನ್ ತಗೊಬಂದಿದ್ದೆ, ಅದರಲ್ಲಿ ಅರ್ಧ ಕೆ ಜಿ ಕಬಾಬ್ ಆ್ಯಂಡ್ ಅರ್ಧ ಕೆ ಜಿ ರಸಮ್. ಓಕೆ ನೋಡಿ, ಚಿಕನ್ ಬೇಯ್ತಾ ಬಂತು. ಇವಾಗ ನೀರು ಬೇಕು, ನೀರು ಹಾಕೊಳ್ಳೋ. ನಿಮಗೆ ಎಷ್ಟು ರಸಮ್ ನೀರು ಬೇಕೋ ಅಷ್ಟು ನೀರು ಹಾಕ್ಕೊಳ್ಬೋದು, ಆಯಿತಾ? ಇದು ಚೆನ್ನಾಗಿ ಕುದಿಲಿ. ಆ್ಯಂಡ್ ಇನ್ನು ಇದಕ್ಕೆ ಉಪ್ಪು ಎಷ್ಟು ಬೇಕಷ್ಟು ನೋಡ್ಕೊಂಡು ಹಾಕ್ಕೊಂಡು ಕೊನೆಯದಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಏನು ಚಿಕನ್ ರಸಮ್ ರೆಡಿ ಆಗುತ್ತೆ. ನೋಡಿ ಗೈಸ್, ಚಿಕನ್ ರಸಮ್ ರೆಡಿ ಆಯಿತು. ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಚಿಕನ್ ರಸಮ್ ಎಲ್ಲ ಮಾಡಿ ಆದಮೇಲೆ ಟೇಸ್ಟ್ ನೋಡಬೇಕಾದ್ರೆ ಅರಿಶಿನ ಪುಡಿ ಹಾಕಿಲ್ಲ ಅಂತ ಅನ್ನಿಸ್ತು, ಅದಕ್ಕೆ ಕೊನೆಯದಾಗಿ ಹಾಕ್ತಾ ಇದ್ದೀನಿ. ಮರ್ತೋಗಿತ್ತು ಅರಿಶಿನ ಪುಡಿ ಹಾಕೋದು. ಚಿಕನ್ ರಸಮ್ ಎಲ್ಲ ಆದಮೇಲೆ ನಾನಿಲ್ಲಿ ಪುದೀನ ಕಬಾಬ್ ಮಾಡ್ತಾ ಇದ್ದೀನಿ. ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಆ್ಯಂಡ್ ಹಸಿಮೆಣಸು, ಕೊತ್ತಂಬರಿ, ಜೀರಿಗೆ, ಕಾಳುಮೆಣಸು ಆ್ಯಂಡ್ ಒಂದೆರಡು ಲವಂಗ, ಚಕ್ಕೆ ಆ್ಯಂಡ್ ಕೊತ್ತಂಬರಿ, ಸ್ವಲ್ಪ ಪುದೀನ ಸೊಪ್ಪು. ಪುದೀನ ಸೊಪ್ಪು ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ಆ್ಯಂಡ್ ಇದಕ್ಕೆ ನೀವು ಪಾಲಕ್ ಸೊಪ್ಪು ಸ್ವಲ್ಪ ಕೂಡ ಹಾಕ್ಕೊಳ್ಬೋದು, ಆಯಿತಾ. ಆ್ಯಂಡ್ ಇನ್ನು ಇದಕ್ಕೆ ಅರಿಶಿನ ಪುಡಿ ಮತ್ತು ಉಪ್ಪು ಆ್ಯಂಡ್ ಲೆಮನ್ ಜ್ಯೂಸು, ಒಂದು ಮೊಟ್ಟೆ ಕೂಡ ಹಾಕ್ಕೊಳ್ಬೋದು, ಬಟ್ ನಾನು ಹಾಕ್ಕೊಂಡಿಲ್ಲ ಮೊಟ್ಟೆ. ಆ್ಯಂಡ್ ಇದಕ್ಕೆ ಸ್ವಲ್ಪ ಕಾರ್ನ್ ಫ್ಲೋರ್ ಮತ್ತು ಮೈದಾ ಆ್ಯಂಡ್ ಅಕ್ಕಿ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ಆ್ಯಂಡ್ ಇನ್ನು ಸ್ವಲ್ಪ ಹಿಟ್ಟು ಬೇಕು ಅಂತಂದರೆ ಮತ್ತೆ ಹಾಕ್ಕೊಳ್ಳುವ ಅಂತ ಹೇಳ್ಬಿಟ್ಟು ಇವಾಗ ಒಂದು ಎರಡೆರಡು ಸ್ಪೂನ್ ಹಾಕ್ಕೊಂಡೆ ಫಸ್ಟಿಗೆ. ಇವಾಗ ಚಿಕನನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇವಾಗ ಒಂದು ಸ್ವಲ್ಪ ಕಮ್ಮಿ ಅಂತ ಅನ್ನಿಸ್ತು. ಸೊ ಇವಾಗ ಸ್ವಲ್ಪ ಏನು ಕಾರ್ನ್ಫ್ಲೋರ್ ಮತ್ತು ಮೈದಾ ಎಲ್ಲ ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಇಪ್ಪತ್ತು ನಿಮಿಷ ಮ್ಯಾರಿನೇಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಅಷ್ಟರಲ್ಲಿ ಮ್ಯಾರಿನೇಟ್ ಮಾಡೋದಕ್ಕಿಟ್ಟು ಇವಾಗ ಎಣ್ಣೆ ಕಾಯೋದಕ್ಕಿಟ್ಟಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಕಬಾಬ್ನ ಬಿಟ್ಕೊಂಡ್ರೆ ಆಯಿತು. ಎರಡು ಸೈಡ್ ಚೆನ್ನಾಗಿ ಕಾಯಿಸ್ಕೊಂಡ್ರೆ ಪುದೀನ ಕಬಾಬ್ ರೆಡಿ ಆಗುತ್ತೆ. ನಾನು ಈ ಪುದೀನ ಕಬಾಬ್ ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು, ಯಾವ ರೀತಿ ಟೇಸ್ಟ್ ಬರುತ್ತೆ ನೋಡಬೇಕಷ್ಟೇ. ಬಟ್ ಫಸ್ಟ್ ಟೈಮ್ ಒಂದ್ಸಲ ಕೊತ್ತಂಬರಿ
ಸಾರಿ ಕೊತ್ತಂಬರಿ ಕಬಾಬ್ ಒಂದ್ಸಲ ಟ್ರೈ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು ಮಾತ್ರ. ಬಟ್ ಕೆಲವರಿಗೆ ಪುದೀನ ಫ್ಲೇವರ್ ಅಷ್ಟೊಂದು ಇಷ್ಟ ಆಗೋದಿಲ್ಲ, ಕೊತ್ತಂಬರಿ ಫ್ಲೇವರ್ ಆದರೆ ತುಂಬ ಚೆನ್ನಾಗಿರುತ್ತೆ. ಈ ಸಲ ಟ್ರೈ ಮಾಡಿದ್ದೀನಿ, ನೋಡಬೇಕು ಹೇಗಾಗುತ್ತೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಒಂದು ಟಿಪ್ ಏನಪ್ಪ ಅಂತ ಹೇಳಿದ್ರೆ, ಈ ಪುದೀನ ಕಬಾಬಲ್ಲಿ ನಾವು ಇನ್ನೊಂದು ಸಲ ಫ್ರೈ ಮಾಡ್ಕೋಬೇಕಾಗುತ್ತೆ. ಈ ಸಲ ಫಸ್ಟ್ ಒಂದು ಸಲ ಚಿಕ್ಕ ಕಬಾಬ್ನ ಫ್ರೈ ಮಾಡಿಕೊಂಡು ಒಂದೆರಡು ನಿಮಿಷ ಬಿಟ್ಟು ಇನ್ನೊಂದು ಸಲ ಏನು ಎಣ್ಣೆಯಲ್ಲಿ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಆವಾಗ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ, ಇಲ್ಲಾಂದರೆ ಸ್ವಲ್ಪ ಸಾಫ್ಟ್ ಆಗುತ್ತೆ ಕಬಾಬ್. ಸೊ ಇವಾಗ ಚೆನ್ನಾಗಿ ಎಣ್ಣೆಯಲ್ಲಿ ಕಾಯಿಸ್ಕೊಳ್ತಾ ಇದ್ದೀನಿ. ರಸಮ್ ಅಂತೂ ತುಂಬಾ ಚೆನ್ನಾಗಿತ್ತು ಆಯಿತಾ. ಆ್ಯಂಡ್ ಅದನ್ನು ಸೂಪ್ ಥರ ಕುಡಿಯೋದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಫೈನಲಿ ನೋಡ್ತಿದ್ದೀರಲ್ವ, ಕಬಾಬ್ ರೆಡಿ ಆಗ್ತಾ ಇದೆ. ಇಲ್ಲಿ ನೋಡಿ ಇವತ್ತಿನ ಸ್ಪೆಷಲ್ ಚಿಕನ್ ರಸಮ್, ಅದ್ರ ಜೊತೆಗೆ ಪುದೀನ ಕಬಾಬ್, ಬಿಸಿ ಬಿಸಿ ಪುದೀನ ಕಬಾಬ್ ಈ ರೀತಿ ಆಗಿದೆ ಫೈನಲಿ.
ಎಸ್, ಫೈನಲಿ ಅಡುಗೆ ಎಲ್ಲ ಆಯಿತು. ಪುದೀನ ಕಬಾಬ್ ಆ್ಯಂಡ್ ಚಿಕನ್ ರಸಮ್ ಸಿಕ್ಕಾಪಟ್ಟೆ ಚೆನ್ನಾಗಾಗಿದೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಚಿಕನ್ ರಸಮ್ ಅಂದರೆ ನಿಮ್ಗೆ ಯಾವತ್ತಾದರೂ ಖಾರ ಖಾರವಾಗಿ ಅಂದರೆ ರಸಮ್ ಥರ ತಿನ್ನಬೇಕು ಅಂತ ಹೇಳಿದ್ರೆ ಒಂದ್ಸಲ ಸ್ವಲ್ಪ ಚಿಕನ್, ಒಂದು ಕಾಲು ಕೆ ಜಿ ಚಿಕನ್ ಇದ್ದರೂ ಸಾಕು, ರಸಮ್ ಮಾಡ್ಕೋಬೋದು. ತುಂಬಾ ಟೇಸ್ಟಿ ಆಗುತ್ತೆ. ಚಿಕನ್ ರಸಮ್ ತುಂಬ ಬೇಗ ಆಯಿತು. ಸೊ ಅದರಲ್ಲಿ ಮಕ್ಕಳಿಗೆ ಊಟ ಮಾಡಿಸಿ ಕೂಡ ಆಯಿತು. ಇದನ್ನ ಜೊತೆ ತಿನ್ನೋದಕ್ಕಿಂತ ಈ ಹಾಗೆ ಕುಡಿಯೋದಕ್ಕೆ ಉಂಟಲ್ಲ, ತುಂಬಾ ಟೇಸ್ಟಿ ಆಗಿರುತ್ತೆ ಆಯಿತಾ ಈ ಚಿಕನ್ ರಸಮ್. ಆ್ಯಂಡ್ ಈ ಚಳಿಗಾಲದಲ್ಲಂತೂ ಖಾರ ಖಾರವಾಗಿ ಮಾಡಿದ್ರೆ ಇನ್ನೂ ಕೂಡ ಚೆನ್ನಾಗಿರುತ್ತೆ ಅಲ್ಲ. ಸೊ ಹಾಗೆ ಇವತ್ತೊಂದು ಸಿಂಪಲ್ ರೆಸಿಪಿನ ಮಾಡಿದ್ದೆ. ಆ್ಯಂಡ್ ಇನ್ನು ಊಟ ಮಾಡಬೇಕು. ಹಾಗೆ ಪುದೀನ ಕಬಾಬ್ ಆ್ಯಂಡ್ ಚಿಕನ್ ರಸಮ್ ಒಂದ್ಸಲ ಟ್ರೈ ಮಾಡಿ ನೋಡಿ. ಇವತ್ತಿನ ರೆಸಿಪಿ ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching. Bye, see the next vlog.